ಈ ಅಸ್ತಮಾ ಕಾಯಿಲೆ ಅನ್ನೋದು ಬಂದರೆ, ಅಂದರೆ ಸಿಂಪ್ಟಮ್ಸ್ ಶುರುವಿನಲ್ಲಿ ಶುರುವಾದಾಗ ಸ್ವಲ್ಪ ಮೈಲ್ಡೇ ಇರುತ್ತೆ, ನೆಗಡಿ ಕಾಫಲ್ಲೇ ಇರ್ತೀವಿ. ಸೊ ಜಾಸ್ತಿ ಆದಷ್ಟು ಯಾವ ಥರ ಅಂತಂದರೆ ಕೆಲವೊಂದು ಸಲ ಎಷ್ಟೋ ಜನಕ್ಕೂ ಅಂದರೆ ಲೈಫಿಗೆ ಸಮೇತ ಥ್ರೆಟನ್ ಆಗುವಂಥ ಕಾಯಿಲೆ ಇದು, ಅಂಥ ಕಾಯಿಲೆ. ಸೊ ಈ ಕಾಯಿಲೆ ಬಂದರೆ ವಾಸಿ ಆಗತ್ತಾ ಅಥವಾ ಲೈಫ್ ಟೈಮ್ ಮ್ಯಾನೇಜ್ಮೆಂಟೇನಾ ಅಂತ ಅಂದ್ಕೊಂಡ್ರೆ ಖಂಡಿತ ಇದು ವಾಸಿ ಆಗುವಂತಹ ಕಾಯಿಲೆ. ನೀವು ಇದನ್ನ ಗುಣಮುಖರಾಗ್ಬೋದು. ಆಯುರ್ವೇದದಲ್ಲಿ ತುಂಬ ಸುಲಭವಾಗಿ ಹೇಳ್ತಾರೆ ಏನಂತಂದರೆ, ಒಂದು ಋತುಚರ್ಯನ ನಾವು ಫಾಲೋ ಮಾಡಬೇಕಾಗಿರ್ತಕ್ಕಂಥದ್ದು. ಸೊ ನಿಮಗೆ ಸೀಸನಲ್ ವೈಸ್ ಏನಾದರೂ ಬರ್ತಾ ಇದ್ರೆ ಆ ಸೀಸನ್ಗೆ ತಕ್ಕ ಹಾಗೆ ನೀವು ಆಯುರ್ವೇದದಲ್ಲಿ ಪಂಚಕರ್ಮ ಥೆರಪಿ ಅಂತ ಹೇಳ್ತೀವಿ, ಆ ಪಂಚಕರ್ಮ ಥೆರಪಿಗಳನ್ನು ಮಾಡ್ಕೊಳ್ಬೋದು. ಒಂದು ವೇಳೆ ಪಂಚಕರ್ಮ ಥೆರಪಿ ಮಾಡ್ಕೊಳ್ಳಿಕ್ಕೆ ಆಗಲ್ಲ, ತುಂಬ ವಯಸ್ಸಾಗಿದೆ ಅಥವಾ ತುಂಬ ಚಿಕ್ಕ ಮಗು ಅಂತ ಅನ್ನೋದಾದರೆ ಅದಕ್ಕೊಂದು ಶಮನ ಔಷಧಿ ಔಷಧಿ ಅಂತ ಹೇಳ್ತೀವಿ. ಅಂತಂದರೆ ಕೆಲವೊಂದು ಆಯುರ್ವೇದಿಕ್ ಗಿಡಮೂಲಿಕೆ ಔಷಧಿಗಳನ್ನು ಕೊಟ್ಟು ನಾವು ವಾಸಿ ಕೂಡ ಮಾಡ್ಕೊಳ್ಬಹುದು. ಸೊ ಲೈಫ್ ಟೈಮ್ ಅನುಭವಿಸುವಂತಹ ಕಾಯಿಲೆ ಖಂಡಿತ ಅಲ್ಲ. ಒಂದರಿಂದ ಎರಡು ತಿಂಗಳೊಳಗಡೆ ನಿಮ್ಮದು ಎಲ್ಲ ಸಿಂಪ್ಟಮ್ಸು ಕಡಿಮೆ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ನಿಮ್ಮ ಇಮ್ಯುನಿಟಿನ ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ಸಮೇತ ಈ ಕಾಯಿಲೆ ಬರದೇ ಇರೋ ಹಾಗೆ ತಡಿಬೋದು. ಸೊ ಇವತ್ತಿನ ಸಂಚಿಕೆಯಲ್ಲಿ ಈಗಾಗಲೇ ನಾವೆರಡು ರೆಸಿಪಿನ ತೋರಿಸ್ಕೊಟ್ಟಿದ್ದೀವಿ. ಹಾಗೆ ಈಗ ಮತ್ತೊಂದು ರೆಸಿಪಿನ ತೋರಿಸ್ಕೊಡ್ತೀನಿ, ಅದೇ ಪಾಲಕ್ ಸೂಪ್. ಸೊ ಹೇಗೆ ಮಾಡೋದು ಅಂತ ನೋಡೋಣ. ಪಾಲಕ್ ಸೂಪಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಪಾಲಕ್ ಸೊಪ್ಪು, ತುಪ್ಪ, ಸೈಂಧವ ಉಪ್ಪು, ಜೀರಿಗೆ, ಹಿಂಗು. ಪಾಲಕ್ ಸೊಪ್ಪನ್ನ ಫಸ್ಟ್ ಬೇಯಿಸ್ಕೊಳ್ಳೋಣ. ಒಂದು ಸ್ವಲ್ಪ ನೀರು ಹಾಕಿ ಇಲ್ಲೊಂದು ಅರ್ಧ ಕಟ್ಟಿನಷ್ಟು ಪಾಲಕ್ ಸೊಪ್ಪನ್ನ ತೊಳೆದಿಟ್ಕೊಂಡಿದ್ದೇನೆ. ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಆವಾಗಲೇ ನಾವು ಹೇಳ್ತಾ ಇದ್ವಿ, ಈ ಅಸ್ತಮಾ ಅಂತ ಕಾಯಿಲೆ ಅಂತ ಬಂದಾಗ ನಮ್ಮ ಅಡುಗೆನಲ್ಲಿ ನಾವು ಏನು ಯೂಸ್ ಮಾಡ್ತೀವಿ ಅದು ಉಷ್ಣ ಪ್ರಧಾನ ಆಹಾರ ಪದಾರ್ಥಗಳಾಗಿರ್ಬೇಕು ಅಂತ ಹೇಳ್ತೀವಿ. ಈ ಉಷ್ಣ ಪ್ರಧಾನ ಅಂತಂದ್ರೆ ದೇಹದಲ್ಲಿ ಶಾಖವನ್ನು ಉತ್ಪತ್ತಿ ಮಾಡುವಂತಹ ಕೆಲವೊಂದು ಆಹಾರ ಪದಾರ್ಥಗಳು. ಸೊ ಅದರಲ್ಲಿ ಈಗ ಸೊಪ್ಪು ಅಂತ ಅಂದ ತಕ್ಷಣ ಎಲ್ಲರೂ ದೇಹಕ್ಕೆ ತಂಪು ದೇಹಕ್ಕೆ ತಂಪು ಅಂತ ಹೇಳ್ತೇವೆ. ಸೊ ಈ ಪಾಲಕ್ ಸೊಪ್ಪು ಅನ್ನುವಂಥದ್ದು ಉಷ್ಣವೀರ್ಯ ಇರ್ತಕ್ಕಂಥದ್ದು, ಅಂದ್ರೆ ದೇಹದಲ್ಲಿ ಉಷ್ಣತ್ವವನ್ನು ಕ್ರಿಯೇಟ್ ಮಾಡುವಂತಹ ಆಹಾರ ಪದಾರ್ಥ. ಅದಕ್ಕೋಸ್ಕರ ಎಷ್ಟೋ ಸಲ ಸ್ಕಿನ್ ಡಿಸೀಸಲ್ಲಿ, ಕೆಲವೊಂದು ಸ್ಕಿನ್ ಡಿಸೀಸ್ ಅಂದ್ರೆ ಪಿತ್ತದಿಂದ ಆಗುವಂತಹ ಸ್ಕಿನ್ ಡಿಸೀಸ್ನಲ್ಲಿ ಪಾಲಕ್ ಸೊಪ್ಪನ್ನು ತಿನ್ಬೇಡಿ ಅಂತ ಹೇಳ್ತೀವಿ. ಬಟ್ ಈ ಕಾಯಿಲೆನಲ್ಲಿ ಅಂದ್ರೆ ಅಸ್ತಮದಲ್ಲಿ ನೀವು ಈ ಪಾಲಕ್ ಸೊಪ್ಪನ್ನ ಉಪಯೋಗಿಸ್ಬೋದು. ಸೊ ಅದಕ್ಕೋಸ್ಕರನೇ ಇವತ್ತು ಈಗ ಪಾಲಕ್ ಸೂಪ್ ಹೇಗೆ ಮಾಡೋದು ಅಂತ ನಾವು ತೋರಿಸ್ತಾ ಇದ್ದೇವೆ.
ನಮ್ಮಲ್ಲಿ ಕೂಡ ಅಂದರೆ ಕೆಲವೊಂದು ಸ್ಮೋ ಅಂದರೆ ಧೂಪ ಅಂತ ಕರಿತೀವಿ. ಇದು ಸಿಗರೇಟ್ ಅಲ್ಲ, ಆದರೆ ನಾವು ಕೊಡುವಂಥ ಒಂದು ಹರಿದ್ರ ಚೂರ್ಣ ಅಂತ ಏನಿರುತ್ತೆ ಅದರಲ್ಲಿ ನಾವು ತುಪ್ಪ ಮತ್ತು ಅದನ್ನು ಒಂದು ಖಂಡ ಥರ ನಾವು ಮಾಡಿಕೊಂಡು ಅದನ್ನು ಒಂದು ಬಟ್ಟೆನಲ್ಲಿ ಸುತ್ತಿ ಆ ಧೂಪವನ್ನು ನಾವು ಮೂಗಿಗೆ ಕೊಡ್ತಾ ಹೋಗ್ತೀವಿ. ಈ ರೀತಿಯಾಗಿ ಮಾಡಿರುವಂತಹ ಒಂದು ಹರ್ಬಲ್ ಧೂಪ ಏನಿದೆ ಅದು ನಮಗೆ ಕಫನ ಕರಗಿಸೋದಕ್ಕೆ ಸಾಧ್ಯ ಆಗಿ ನಮಗೆ ಶ್ವಾಸ ಅಥವಾ ಆಸ್ತಮಾಯಿಂದ ದೂರ ಬರೋದಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಇನ್ನು ಆಲ್ಕೋಹಾಲ್ ಅಂತ ಹೋದಾಗ ಅರಿಷ್ಟ ಅಂತ ನಾವು ಹೇಳ್ತೀವಿ. ಅರಿಷ್ಟ ಅಂದರೆ ಅದನ್ನು ಕೂಡ ಫರ್ಮೆಂಟ್ ಮಾಡಿಸಿ ಮಾಡಿಸುವಂಥ ಔಷಧಿಗಳು, ಅದನ್ನು ಕೂಡ ನಾವಿಲ್ಲಿ ಕೊಡ್ತೀವಿ. ಆದರೆ ಕೊಡೋವಂಥ ಡೋಸ್ ಮಾತ್ರ ಮೂರು ಚಮಚ ಮಾತ್ರ ಇರುತ್ತೆ. ಅದು ಕೂಡ ನಮ್ಮ ಅದು ಔಷಧಿ ಹರ್ಬ್ಸಿಂದ ಮಾಡಿರೋದ್ರಿಂದ ಎಲ್ಲನೂ ಆಸ್ತಮಾ ಅಥವಾ ಕಫದ ತೊಂದರೆಗಳನ್ನ ಕಡಿಮೆ ಮಾಡಿ ವಾತನು ಕಂಟ್ರೋಲ್ ಮಾಡಿ ಸ ಸಮಸ್ಯೆಗೆ ಪರಿಹಾರ ಕೊಡೋದಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ರೀತಿಯಾದಂತಹ ಒಂದು ಆಯುರ್ವೇದಿಕ್ ಹರ್ಬಲ್ ಧೂಪ ಇರಲಿ ಅಥವಾ ಅರಿಷ್ಟ ಇರಲಿ, ನೀವು ಒಂದು ಆಯುರ್ವೇದ ತಜ್ಞರನ್ನ ನೀವು ಕನ್ಸಲ್ಟ್ ಮಾಡಿ ಅದಕ್ಕೆ ತಕ್ಕಾಗಿರುವಂಥದನ್ನ ನೀವು ತಗೋತಾ ಹೋಗ್ಬೋದು.
ಈಗ ಪಾಲಕ್ ಸೊಪ್ಪು ಬೆಂದಿದೆ, ಇದನ್ನ ಮಿಕ್ಸಿನಲ್ಲಿ ಹಾಕೊಂಡು ರುಬ್ಕೊಳ್ಳೋಣ. ಈಗ ಪಾಲಕ್ ಪ್ಯೂರಿ ರೆಡಿಯಾಗಿದೆ, ಇದನ್ನು ಸೈಡಲ್ಲಿ ಇಟ್ಕೊತೀನಿ. ಈ ರುಬ್ಬಿದಂತಹ ಪಾಲಕ್ ಪ್ಯೂರಿಗೆ ಒಂದು ಪುಟ್ಟದಾಗಿ ಒಗ್ಗರಣೆ ಹಾಕೊಳ್ಳೋಣ. ನಾವು ಪ್ರತಿಯೊಂದು ಸಂಚಿಕೆಯಲ್ಲೂ ಹೇಳ್ತಾನೇ ಇದ್ದೀವಿ, ನಾವು ಮಾಡುವಂಥ ಯಾವುದೇ ಆಹಾರ ಪದಾರ್ಥ ಇರ್ಬೋದು, ನೀವು ಪ್ರಿಪೇರ್ ಮಾಡುವಂಥ ಯಾವುದೇ ಅಡುಗೆ ಇರ್ಬೋದು, ಅದಕ್ಕೆ ಕೊನೆಯಲ್ಲಿ ಒಗ್ಗರಣೆ ಹಾಕಿದ್ರೇ ಅದ್ರ ರುಚಿ ಜಾಸ್ತಿ ಆಗುವಂಥದ್ದು. ಹಾಗೆ ಅದರಲ್ಲಿರ್ತಕ್ಕಂಥ ಯಾವುದೇ ದೋಷ ಇರ್ಬೋದು ಅದು ಕಡಿಮೆ ಆಗುತ್ತೆ. ಹಾಗೆ ಪಿತ್ತ, ವಾತ, ಕಫ ಅಂತ ನಾವು ಏನು ಹೇಳ್ತಾ ಇರ್ತೀವಿ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೂ ಸಮೇತ ಈ ಒಗ್ಗರಣೆ ಸಹಾಯ ಮಾಡುತ್ತೆ. ಒಂದು ಚಮಚದಷ್ಟು ತುಪ್ಪ, ಈ ತುಪ್ಪಕ್ಕೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಕಾಲು ಚಮಚದಷ್ಟು ಹಿಂಗು, ಇದಕ್ಕೆ ರುಬ್ಬಿದಂಥ ಪಾಲಕ್ ಪ್ಯೂರಿನ ಸೇರಿಸ್ತಾ ಇದ್ದೀನಿ. ಇದು ಕುದಿ ಬರ್ತಾ ಇದ್ದ ಹಾಗೇನೆ ಇದಕ್ಕೆ ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು ಸೇರಿಸ್ತಾ ಇದ್ದೀನಿ. ಈ ಸೂಪ್ ಅಂದ ತಕ್ಷಣ ಜನ ಕೇಳೋದಿಷ್ಟೇ ಯಾವಾಗಲೂ, ಮೇಡಮ್ ಅಂಗಡೀಲಿ ಸಿಗುತ್ತಲ್ಲ ಅದು ಪ್ಯಾಕ್ ತಂದು ಸೂಪ್ ಮಾಡ್ಕೊಳ್ಬೋದಾ ಅಂತ. ದಯವಿಟ್ಟು ಆ ಥರ ಮಾಡ್ಕೊಳ್ಬೇಡಿ. ಸೊ ಅದರಿಂದ ನಿಮ್ಮದು ಅದರಲ್ಲಿ ಕಾರ್ನ್ ಸ್ಟಾರ್ಚ್ ಹಾಕಿರ್ತಾರೆ, ಕೆಲವೊಂದು ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ, ಟೇಸ್ಟಿಂಗ್ ಪೌಡರ್ ಹಾಕಿರ್ತಾರೆ. ಸೊ ಅದರಿಂದ ನಿಮ್ಮದು ಆರೋಗ್ಯ ಹಾಳಾಗೋ ಚಾನ್ಸಸ್ಸೇ ಜಾಸ್ತಿ. ಹಾಗಾಗಿ ಮನೆಯಲ್ಲೇ ಈ ಥರ ಸಿಂಪಲ್ ಸೂಪನ್ನು ರೆಡಿ ಮಾಡಿಕೊಂಡು ನಿಮ್ಮ ಅಸ್ತಮಾ ಸಿಂಪ್ಟಮ್ಸ್ ಏನಿದೆ ಹಾಗೆ ಹೆಲ್ತನ್ನ ಸಮೇತ ನೀವು ಇಂಪ್ರೂವ್ ಮಾಡ್ಕೊಳ್ಬೋದು. ಈಗ ಇದು ಕುದಿ ಬಂದಿದೆ, ನೋಡೋದಕ್ಕೆ ಕಲರ್ಫುಲ್ಲಾಗೂ ಇದೆ, ಹಾಗೆ ಟೇಸ್ಟ್ ಸಮೇತ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಮಕ್ಳಿಗೆ ಸಮೇತ ಮಾಡ್ಕೊಡ್ಬೋದು, ಹಾಗೆ ಮನೆ ಹಿರಿಯರ ಸಮೇತ ಕುಡಿಬೋದು.